ಶಂಕರಾಚಾರ್ಯರು ಹೇಳಿದ್ರು, ಪ್ರತಿಯೊಬ್ಬನೂ ಸಹ ದೇವರ ಗುಡಿ ಅಂತ. ಒಳಗಿರೋಂಥ ಆತ್ಮ ಇದಾನಲ್ಲ ಅವನು ದೇವರು. ಬುದ್ಧಿ ಇದೆಯಲ್ಲ ಅದು ಪಾರ್ವತಿ. ನಮ್ಮ ಪ್ರಾಣಗಳಿವೆಯಲ್ಲ ಅವೆಲ್ಲ ಸೇವಕರು. ಈ ಶರೀರ ಇದೆಯಲ್ಲ ನಿಮ್ಮ ಮನೆ ಅಂತ ಹೇಳಿದ್ರು. ಹಾಗಂದ ಮೇಲೆ ನೀವೆಲ್ಲ ಯಾರು? ಓಡಾಡೋ ಗುಡಿಗಳು. ಒಂದು ಗುಡಿ ಹಳೇದು, ಒಂದು ಗುಡಿ ಮಣ್ಣಿಂದು, ಒಂದು ಗುಡಿ ದೊಡ್ಡದು, ಒಂದು ಗುಡಿ ಚಿನ್ನದ್ದು. ಹೊರಗಡೆ ರೂಪ ಬೇರೆ ಕಾಣ್ತದೆ, ಒಳಗಡೆ ಇರೋ ಗಣಪತಿ ಒಂದೇ ಅಲ್ವಾ? ಏ ಇದು ಮಣ್ಣಿನ ಗಣಪತಿ, ಇದು ಸರಿ ಇಲ್ಲ ಅಂತ ಯಾರು ಹೇಳ್ತಾರ? ಇದು ಚಿನ್ನದ ಅರಮನೆಯಲ್ಲಿರೋ ಗಣಪತಿ ದೊಡ್ಡದು ಅಂತ ಯಾರು ಹೇಳ್ತಾರ? ಹಾಗೆ ನಮ್ಮಲ್ಲಿರೋ ಜೀವ ಒಂದೇ. ನಾವು ಬಡವರು, ನಾವು ಹಿಂದುಳಿದವರು, ನಾವು ಶ್ರಮಜೀವಿಗಳು. ಏ ಬಹಳ ದೊಡ್ಡ ಪಂಡಿತ, ಇವರು ರಾಷ್ಟ್ರಪತಿ, ಇವೆಲ್ಲ ಹೊರಗಡೆ ಇರುವಂಥ ವೇಷ. ಹಂಗಂದ್ರೆ ಏನು? ನಾವೆಲ್ಲ ನಡೆದಾಡುವ ಗುಡಿಗಳು. ಇದನ್ನು ಯಾರು ಹೇಳ್ಕೊಟ್ರು ಜಗತ್ತಿನಲ್ಲಿ? ನಮ್ಮ ಸನಾತನ ಧರ್ಮ ಹೇಳ್ಕೊಟ್ಟಿದ್ದಿದ್ದು. ನಾವೆಲ್ಲ ಧರ್ಮ ಪ್ರಚಾರಕರು ಅಂತ ಹೇಳ್ತೇವೆ. ಧರ್ಮ ಪ್ರಚಾರ ಮಾಡೋದಲ್ಲ, ಆಚರಣೆ ಮಾಡೋದು. ಸತ್ಯಂ ವದ, ಸತ್ಯವನ್ನ ಹೇಳು. ಧರ್ಮಂ ಚರ, ಧರ್ಮದಂತೆ ನಡೆ ಅಂತ. ನಡವಳಿಕೆ ಇದೆಯಲ್ಲ ಅದು ಧರ್ಮ. ಮನೆಯಲ್ಲಿ ಏನಾದ್ರೂ ಒಂದು ವಿಶೇಷವಾದ ಹೊಸ ಅಡಿಗೆ ಮಾಡಿದ್ರೆ ತಾಯಿ ಅದರ ರುಚಿಯನ್ನ ಗಮನಿಸಿ ಆಮೇಲೆ ಎಲ್ಲರಿಗೂ ಕೊಡ್ತಾಳೆ. ಅದೇ ರೀತಿಯಲ್ಲಿ ನಮ್ಮ ಅನುಭವ ಅದು ಆಚರಣೆಗೆ ಬಂದಾಗ ಧರ್ಮ ಆಗ್ತದೆ. ನಾವೆಲ್ಲ ಯಂತ್ರಗಳಾಗ್ತಾ ಇದ್ದೇವೆ, ಯಂತ್ರಗಳೆಲ್ಲ ಮನುಷ್ಯರಾಗ್ತಾ ಇದ್ದಾರೆ. ಆಸ್ಪತ್ರೆಯಲ್ಲಿ ಡಾಕ್ಟರ್ಗಳಿಗಿಂತಲೂ ರೋಬೋಟ್ಗಳು ಕೆಲಸ ಮಾಡ್ತವೆ. ಆಮೇಲೆ ಆಸ್ಪತ್ರೆಗಳಲ್ಲಿ ಅಷ್ಟೇ ಅಲ್ಲ, ದೊಡ್ಡ ದೊಡ್ಡ ಕಂಪನಿಗಳಲ್ಲಿ ರಿಸೆಪ್ಷನ್ ಜಾಗದಲ್ಲಿ ಕೂತ್ಕೊಂಡು ಯಂತ್ರಗಳು ಕೆಲಸ ಮಾಡ್ತವೆ. ಅವು ಯಂತ್ರಗಳ ಹಾಗೆ ಕಾಣೋದಿಲ್ಲ, ಮನುಷ್ಯರ ಹಾಗೆ ಕಾಣುವಂಥ ಯಂತ್ರಗಳನ್ನು ತಯಾರು ಮಾಡ್ತಾ ಇದ್ದೇವೆ. ನಾವೇನಾಗ್ತಾ ಇದ್ದೇವೆ? ನಾವು ಮನುಷ್ಯತ್ವ ಕಳ್ಕೊಂಡು ಎಲ್ಲ ಯಂತ್ರಗಳಾಗ್ತಾ ಇದ್ದೇವೆ. ಈ ಯಾಂತ್ರಿಕವಾಗಿರುವಂಥ ನೆಲೆಯಿಂದ ವಾಪಸ್ ಬರಬೇಕು ನಾವು. ಸಾಧಾರಣವಾಗಿ ಹಿಂದೆ ಬೆಳಗ್ಗೆ ಎದ್ದು ಮಕ್ಕಳು ಅಜ್ಜ ಅಜ್ಜಿ ಅಮ್ಮ ಇವರ ಜೊತೆನಲ್ಲಿ ವಿಶೇಷವಾದಂಥ ಸಂಸ್ಕಾರವನ್ನು ಕಲೀತಾ ಇದ್ರು. ಈಗ ನಾವು ಅವ್ರನ್ನೆಲ್ಲ ಇಂಗ್ಲಿಷ್ ಮಾಧ್ಯಮಗಳಲ್ಲಿ ಸೇರಿಸ್ಬಿಟ್ಟು ಅವರವೆಲ್ಲ ಏನು ಹೇಳೋದೇ ಕಲಿತಾ ಇಲ್ಲ. ನಮಗ ಅದೆಲ್ಲ ಕಲಿಸ್ಬೇಕು ಅಂತಲೂ ಅನ್ನಿಸ್ತಾ ಇಲ್ಲ. ನಮ್ ಸ್ಕೂಲ್ಗೆ ಹೋಗ್ಬಿಟ್ಟು ಬಂದು ಮಗು ಅಮ್ಮ ಅಂದ್ರೆ ನಮ್ಮ ಕೋಪ, ಏಯ್ ಇಂಗ್ಲಿಷ್ ಮೀಡಿಯಂನಲ್ಲಿ ಓದ್ತಾ ಇರೋದು ನೀನು ಮಮ್ಮಿನ್ನು ಅಂತ. ಆಮೇಲೆ ಇನ್ನೊಂದೇನು, ನಮ್ಮನ್ನ ನಾವ್ ಹೆಂಗೆ, ನಾವೆಲ್ಲ ಇದು ಎಲ್ಲರೂ ದೇವ್ರೆ, ಎಲ್ಲರೂ ದೇವರಿದ್ದಾರೆ ಅಂತ ಅನ್ನೋ ಲೆಕ್ಕಾಚಾರದಲ್ಲಿ ನಾವೆಲ್ಲ ಒಂದು ನಮ್ಮ ಬೀದಿಲಿ ಯಾರು ಕಳ್ತನ ಮಾಡ್ತಾರೆ ಅಂತ ಮನೆಗೆ ಬೀಗ ಹಾಕದೆ ಮಲಿಕಂಡ್ರೆ ಯಾರೋ ಬಂದು ದೋಚ್ಕೊಂಡು ಹೋಗ್ತಾರೆ. ಹಂಗೆ ಇವರು ಬರೀ ಆಸ್ತಿ ಕದೀತಾ ಇಲ್ಲ, ನಮ್ಮ ಶಾಲೆಗಳಲ್ಲಿ ವ್ಯವಸ್ಥೆಗಳಲ್ಲಿ ನಮ್ಮ ಮಕ್ಕಳ ಮೈಂಡ್ನೇ ಬದಲಾವಣೆ ಮಾಡ್ತಾವ್ರೆ. ಹಿಂಗಾಗ್ಬಿಟ್ಟು ಕುತಂತ್ರದಿಂದ ಹೇಗೆ ಪಿಕ್ ಪಾಕೆಟರ್ಸ್ ಇದಾರಲ್ಲ ಆ ರೀತಿ ನಮ್ಮ ಮಕ್ಕಳನ್ನ ನಮ್ಮ ಜನಗಳನ್ನ ಪಿಕ್ ಪಾಕೆಟ್ ಮಾಡೋ ಜನ ಅವ್ರೆ. ಕಳೆದ ಬೇಸಿಗೆನಲ್ಲಿ ಎಲ್ಲ ಮಕ್ಕಳುಗಳು ಸೇರಿದ್ದು ಒಂದು ಉದ್ಯಾನವನದಲ್ಲಿ ಸಾಯಂಕಾಲ. ಅಲ್ಲಿ ವಚನಗಳ ಬಗ್ಗೆ ಮಾತಾಡಿ ಅಂತ ಹೇಳಿದ್ರು. ನಾನು ಅದ್ರ ಬಗ್ಗೆ ಮಕ್ಕಳಿಗೆಲ್ಲ ಒಂದಷ್ಟು ಹೇಳಿದೆ. ಎಲ್ಲ ಹೇಳಿದ ಮೇಲೆ ನನಗೆ ಆ ಮಕ್ಕಳನ್ನ ಕೇಳಬೇಕು ಅನ್ನಿಸ್ತು. ಮಕ್ಕಳೇ ಏನಾದರೂ ಕೇಳೋದಿದ್ರೆ ಕೇಳಿ ಅಂತ ಹೇಳಿದೆ. ನಾನೊಂದು ಮುಕ್ಕಾಲು ಗಂಟೆ ಮಾತಾಡಿದ್ದೀನಿ, ಮಕ್ಕಳೇನು ಕೇಳ್ತಾರೆ ನೋಡೋಣ. ಯಾರು ಏನೂ ಮಾತಾಡಲಿಲ್ಲ. ಪರವಾಗಿಲ್ಲ, ಧೈರ್ಯವಾಗಿ ಕೇಳಿ, ಏನು ಚಿಂತೆ ಇಲ್ಲ ಅಂದೆ. ಹಿಂದೆಗಡೆ ಕೂತಿದ್ದು ಒಬ್ಬ ಹುಡುಗಿ ಹಿಂಗೆ ಕೈ ಎತ್ತಿದ್ಲು. ಬಾ ಮಗು ಮುಂದಕ್ಕೆ ಅಂತ ಕರೆದೆ, ಬಂದು ನಿಂತ್ಕೊಂಡ್ಲು.
ಒಂದು 5, 6, 7ನೇ ಕ್ಲಾಸ್ ಓದ್ತಾ ಇರಬೇಕು ಆ ಹುಡುಗಿ. ಸ್ವಾಮೀಜಿ, ನೀವು ಮೊದಲೊಂದು ವಚನ ಹೇಳಿದ್ರಲ್ಲ, ಅದನ್ನು ಹೇಳಿ. ನಾನು ಇವನಾರವ ಇವನಾರವ ಇವನಾರವನೆಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವನೆಂದೆನಿಸಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮಹಾಮನೆಯ ಮಗನೆಂದೆನಿಸಯ್ಯ ಅಂತ ಹೇಳಿದೆ. ಕೊನೆ ಸಾಲ ಇನ್ನೊಂದ್ಸತಿ ಹೇಳಿ ಅಂದ್ಲು. ನಿಮ್ಮ ಮಹಾಮನೆಯ ಮಗನೆಂದೆನಿಸಯ್ಯ ಅಂದೆ. ಆಯಿತು, ನಾನು ಹೇಳ್ಬೇಕಾದ್ರೆ ಏನು ಹೇಳಬೇಕು ಅಂದ್ಲು. ಮಹಾಮನೆಯ ಮಗನೆಂದೆನಿಸಯ್ಯ ಅಂತ ನಾನು ಹೇಳೋಕ್ಕಾಗತ್ತಾ? ಅದಕ್ಕೆ ನಾನಂದೆ, ನೀನೇನು ಯೋಚನೆ ಮಾಡ್ತೀಯ ಮಗು, ಮಹಾಮನೆಯ ಮಗಳೆಂದೆನಿಸಯ್ಯ ಅಂತ ಹೇಳು ಅಂದೆ. ನಾನು ನಮ್ಮಣ್ಣ ಜೊತೆಗೆ ಹೇಳ್ಬೇಕಾದ್ರೆ ನಾನು ಅಲ್ಲಿವರೆಗೂ ಹೇಳ್ಬಿಟ್ಟು ನಾನು ಮಗ, ಅವನು ಮಗ ಅನ್ನೋದು ನಾನು ಮಗಳು ಅನ್ನೋದು ಸರಿ ಹೋಗ್ತದಾ ಅಂತ. ಕೊನೆಗೆ ನೀನೇ ಹೇಳ್ಬಿಡಮ್ಮ ಉತ್ತರ ಅಂದೆ. ಆ ಮಗು ಏನು ಹೇಳ್ತು ಗೊತ್ತಾ? ಮಹಾಮನೆಯ ಮಗುವೆಂದೆನಿಸಯ್ಯ ಅಂದ್ಬಿಡೋಣ ಅಂದ್ಲು. ಇವತ್ತು ನಮ್ಮ ಮಕ್ಕಳಲ್ಲಿರುವಂಥ ಬುದ್ಧಿ, ನಾವು ನಮ್ಮ ಮಕ್ಕಳನ್ನ ಸರಿಯಾದ ದಾರಿಗೆ ತಗೊಂಡು ಹೋಗ್ಲಿಲ್ಲ, ನಮಗೆ ಧರ್ಮ ಸಂಸ್ಕಾರದ ಬಗ್ಗೆ ಹೇಳಲಿಲ್ಲ ಅಂತಂದ್ರೆ ನಾವೇ ಅವ್ರನ್ನ ಹಾಳು ಮಾಡ್ಬಿಡ್ತೀವಿ. ಅಲ್ಲಿಂದ ಈಚೆಗೆ ನಾನು ಎಲ್ಲೇ ಆ ವಚನ ಹೇಳಿದ್ರೆ ಆ ಹುಡುಗಿ ಹೇಳ್ದಂಗೆ ನಾನು ಮಹಾಮನೆಯ ಮಗುವೆಂದೆನಿಸಯ್ಯ ಅಂತಲೇ ಹೇಳ್ತೀನಿ. ಇಷ್ಟು ಸೂಕ್ಷ್ಮವಾದಂಥ ಚಿಂತನೆ ಮಾಡುವಂಥ ಒಂದು ಪರಿಸ್ಥಿತಿ ಇವತ್ತು ನಮ್ಮ ಮಕ್ಕಳಲ್ಲಿದೆ.